Gadag ನಗರದ ದಾಸರ ಓಣಿಯಲ್ಲಿ ನಡೆದ ಎಸ್ಎಸ್ಕೆ ಸಮಾಜದ ನಾಲ್ವರ ಭೀಕರ ಹತ್ಯೆಯನ್ನು ಖಂಡಿಸಿ ಕೂಡಲೇ ದುಷ್ಕರ್ಮಿಗಳನ್ನು ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸುವಂತೆ ಕೋರಿ ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಗದಗ ನಗರದ ದಾಸರ ಓಣಿಯಲ್ಲಿ ಪ್ರಕಾಶ ಬಾಕಳೆರವರ ನಿವಾಸದಲ್ಲಿ ಶುಕ್ರವಾರ ರಾತ್ರಿ ದುಷ್ಕರ್ಮಿಗಳು ಬಾಗಿಲು ತೆರೆದು ಮಲಗಿದ್ದ ಜಾಗದಲ್ಲಿಯೇ ನಾಲ್ವರನ್ನ ತುಂಬಾ ಘೋರವಾಗಿ ಮತ್ತು ಅಮಾನವೀಯವಾಗಿ ಹತ್ಯೆಗೈದು ಪರಾರಿಯಾಗಿದ್ದು ನಿಜಕ್ಕೂ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತೆ ಮಾಡಿದೆ. ಮದುವೆಗೆಂದು ಕೊಪ್ಪಳ ನಗರದ ಭಾಗ್ಯನಗರದಿಂದ ಆಗಮಿಸಿದ್ದ ಪರಶುರಾಮ ಹಾದಿಮನಿ, ಶ್ರೀಮತಿ ಲಕ್ಷ್ಮೀಬಾಯಿ ಹಾದಿಮನಿ, ಆಕಾಂಕ್ಷ ಹಾದಿಮನಿ ಮತ್ತು ಗದಗ ನಗರಸಭೆಯ ಉಪಾಧ್ಯಕ್ಷ ಪುತ್ರ ಕಾರ್ತಿಕ್ ಬಾಕಳೆಯವರನ್ನ ಅತ್ಯಂತ ಹೇಯವಾಗಿ ಮಚ್ಚಿನಿಂದ ಹತ್ಯೆ ಮಾಡಿದ್ದು ಕರ್ನಾಟಕ ಎಸ್ಎಸ್ಕೆ ಸಮಾಜವು ಅತ್ಯಂತ ಘೋರವಾಗಿ ಇದನ್ನು ಖಂಡಿಸುತ್ತದೆ ಮತ್ತು ಕೊಲೆಗೈದ ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸಿ ಕೊಲೆಯಾದ ಆತ್ಮಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂದರು. ಈ ಕೃತ್ಯದ ಹಿಂದೆ ಯಾವೆಲ್ಲ ದುಷ್ಟ ಶಕ್ತಿಗಳ ಕೈವಾಡವಿದೆ ಮತ್ತು ಇದು ಸಮಯೋಚಿತ ಕೃತ್ಯವಾಗಿದ್ದು ಇದರ ಹಿಂದೆ ಬಹುದೊಡ್ಡ ಷಡ್ಯಂತ್ರವೇ ನಡೆದಿದೆ ಎನ್ನುವ ಅನುಮಾನ ಕಾಡ್ತಿದೆ. ಹೀಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಮಗ್ರ ತನಿಖೆ ನಡೆಸಿ ದುಷ್ಕರ್ಮಿಗಳು ಎಷ್ಟೇ ಪ್ರಭಾವಶಾಲಿಯಾಗಿದ್ರೂ ನಿರ್ದಾಕ್ಷಿಣ್ಯವಾಗಿ ಬಂಧಿಸಬೇಕು. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದು ನಮ್ಮ ಕಾನೂನಿನ ಬಗ್ಗೆ ದುಷ್ಕರ್ಮಿಗಳಿಗೆ ಯಾವುದೇ ಭಯವಿರದ ಕಾರಣ ದಿನೇ ದಿನೇ ಇಂತಹ ಪ್ರಕರಣಗಳು ಹೆಚ್ಚುತ್ತಿರೋದೇ ಇದಕ್ಕೆ ಬಹುಮುಖ್ಯ ಕಾರಣ. ಇಂತಹ ಅಮಾನವೀಯ ಕೃತ್ಯ ಎಸಗಿರೋವರಿಗೆ ಇದೇ ಎಚ್ಚರಿಕೆಯ ಗಂಟೆಯಾಗಬೇಕು. ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ಮುಂದೆ ಯಾರು ಕೂಡ ಇಂತಹ ಕೃತ್ಯ ಮಾಡಬಾರದು. ಅಂತಹ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸಿದಾಗ ಮಾತ್ರ ಈ ರೀತಿಯ ಘಟನೆಗಳು ಮರುಕಳಿಸೋದಿಲ್ಲ. ಒಂದ್ ವೇಳೆ ದುಷ್ಕರ್ಮಿಗಳನ್ನ ಬಂಧಿಸದೆ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು. ಮುಂದೆ ನಡೆಯುವ ಅನಾಹುತಕ್ಕೆ ನೇರವಾಗಿ ಸರ್ಕಾರವೇ ಕಾರಣವಾಗುತ್ತೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಎಸ್ಎಸ್ಕೆ ಸಮಾಜದ ಅಧ್ಯಕ್ಷ ಏಕನಾಥನ ರಾಜೋಳಿ, ತರುಣ ಸಂಘದ ಅಧ್ಯಕ್ಷ ಜಮುನದಾಸ ಕಾಟವ, ಎಸ್ಎಸ್ಕೆ ಹಿತರಕ್ಷಣಾ ಸಮಿತಿ ಜಿಲ್ಲಾ ಸಂಚಾಲಕ ನಾಗರಾಜ ನಗರಿ, ರವಿ ಬಸವ, ಶ್ರೀಕಾಂತ ಸಾಕಾಟವ, ನಾಗರಾಜ ಚೌಹಾಣ, ಯಲ್ಲುಸಾ ಬಾಸುದೆ, ಪರಶುರಾಮ ರಾಜೋಳಿ, ಪರಶುರಾಮ ರಾಯಭಾಗಿ ಮತ್ತಿತರರು ಹಾಜರಿದ್ದರು. Shivakumara Kembavi Hiremath, NKS TV4, Bagalkot.
Number 4, ward number 4, Ilkal ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ದಿನಾಂಕ 20-4-2024. ವಿಷಯ: ಗದಗ ನಗರದ ದಾಸರ ಓಣಿಯಲ್ಲಿ ನಡೆದ ಎಸ್ಎಸ್ಕೆ ಸಮಾಜದ ನಾಲ್ವರ ಭೀಕರ ಹತ್ಯೆಯನ್ನು ಖಂಡಿಸಿ ಕೂಡಲೇ ದುಷ್ಕರ್ಮಿಗಳನ್ನು ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸುವಂತೆ ಕೋರಿ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ತರುಣ ಸಂಘ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಗದಗ ನಗರದ ದಾಸರ ಓಣಿಯಲ್ಲಿ ಪ್ರಕಾಶ್ ಬಾಕಳೆಯವರ ನಿವಾಸದಲ್ಲಿ ಶುಕ್ರವಾರ ರಾತ್ರಿ ದುಷ್ಕರ್ಮಿಗಳು ಬಾಗಿಲು ತೆರೆದು ಮಲಗಿದ್ದ ಜಾಗದಲ್ಲಿಯೇ ನಾಲ್ವರನ್ನು ತುಂಬಾ ಘೋರವಾಗಿ ಮತ್ತು ಅಮಾನವೀಯವಾಗಿ ಹತ್ಯೆಗೈದು ಪರಾರಿಯಾಗಿದ್ದು ನಿಜಕ್ಕೂ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತೆ ಮಾಡಿದೆ. ಮದುವೆಗೆಂದು ಕೊಪ್ಪಳ ನಗರದ ಭಾಗ್ಯನಗರದಿಂದ ಆಗಮಿಸಿದ್ದ ಶ್ರೀ ಪರಶುರಾಮ್ ಹಾದಿಮನಿ, ಶ್ರೀಮತಿ ಲಕ್ಷ್ಮೀಬಾಯಿ ಹಾದಿಮನಿ, ಕುಮಾರಿ ಆಕಾಂಕ್ಷಿ ಹಾದಿಮನಿ ಮತ್ತು ಗದಗ ನಗರಸಭೆಯ ಉಪಾಧ್ಯಕ್ಷ ಪುತ್ರ ಕಾರ್ತಿಕ ಬಾಕಳೆಯವರನ್ನು ಅತ್ಯಂತ ಹೇಯವಾಗಿ ಮಚ್ಚಿನಿಂದ, ಚಾಕುವಿನಿಂದ ಹತ್ಯೆ ಮಾಡಿದ್ದು ಕರ್ನಾಟಕ ಎಸ್ಎಸ್ಕೆ ಸಮಾಜವು ಅತ್ಯಂತ ಘೋರವಾಗಿ ಖಂಡಿಸುತ್ತದೆ ಮತ್ತು ಕೊಲೆಗೈದ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸಿ ಕೊಲೆಯಾದ ಆತ್ಮಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು. ಈ ಕೃತ್ಯದ ಹಿಂದೆ ಯಾವೆಲ್ಲ ದುಷ್ಟ ಶಕ್ತಿಗಳ ಕೈವಾಡವಿದೆ ಮತ್ತು ಇದು ಸಮಯೋಚಿತ ಕೃತ್ಯವಾಗಿದ್ದು ಇದರ ಹಿಂದೆ ಬಹುದೊಡ್ಡ ಷಡ್ಯಂತ್ರವೇ ನಡೆದಿದೆ ಎನ್ನುವ ಅನುಮಾನ ಕಾಡುತ್ತಿದೆ. ಹೀಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಮಗ್ರ ತನಿಖೆ ನಡೆಸಿ ದುಷ್ಕರ್ಮಿಗಳು ಎಷ್ಟೇ ಪ್ರಭಾವಶಾಲಿಗಳಾಗಿದ್ದರೂ ಸಹ ನಿರ್ದಾಕ್ಷಿಣ್ಯವಾಗಿ ಬಂಧಿಸಬೇಕು. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳಾಗುತ್ತಿದ್ದು ನಮ್ಮ ಕಾನೂನಿನ ಬಗ್ಗೆ ದುಷ್ಕರ್ಮಿಗಳಿಗೆ ಯಾವುದೇ ಭಯವಿರದ ಕಾರಣ ದಿನೇ ದಿನೇ ಇಂತಹ ಪ್ರಕರಣಗಳು ಹೆಚ್ಚುತ್ತಿರುವುದಕ್ಕೆ ಇದಕ್ಕೆ ಬಹುಮುಖ್ಯ ಕಾರಣ ಅಂದರೂ ತಪ್ಪಾಗಲಾರದು.
चल
ಹೀಗಾಗಿ ಇಂತಹ ಅಮಾನವೀಯ ಕೃತ್ಯ ಎಸಗುವವರಿಗೆ ಇದೇ ಎಚ್ಚರಿಕೆ ಗಂಟೆಯಾಗಬೇಕು. ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಿ ಮುಂದೆ ಯಾರೂ ಕೂಡ ಇಂತಹ ಕೃತ್ಯವೆಸಗಬಾರದು. ಅಂತಹ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸಿದಾಗ ಮಾತ್ರ ಈ ರೀತಿಯ ಘಟನೆಗಳು ಮರುಕಳಿಸುವುದಿಲ್ಲ. ಒಂದು ವೇಳೆ ದುಷ್ಕರ್ಮಿಗಳನ್ನು ಬಂಧಿಸದೆ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು. ಮುಂದೆ ನಡೆಯುವ ಅನಾಹುತಕ್ಕೆ ನೇರವಾಗಿ ಸರ್ಕಾರವೇ ಕಾರಣವಾಗುತ್ತದೆ. ಪ್ರತಿಗಳು ಮಾನ್ಯ ಶ್ರೀ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಹಾನಿರ್ದೇಶಕರು, ಪೊಲೀಸ್ ಇಲಾಖೆ, ಬೆಂಗಳೂರು. ಎಸ್.ಎಸ್. ಸಮಾಜ್ ಅಧ್ಯಕ್ಷರು ಶ್ರೀ ಏಕನಾಥ ಎಚ್ ರಾಜೋಳಿ, ತರುಣ ಸಂಘದ ಅಧ್ಯಕ್ಷರು ಶ್ರೀ ಜಮುನಾದಾಸ್ ಎಚ್ ಕಾಟ್ವಾ.
ಕೊಡ್ರಿ ಕೊಡ್ರಿ.
ಇವು ಕರ್ನಾಟಕ ರಾಜ್ಯದೊಳಗೆ ಸರ ಇವು ದಿನನಿತ್ಯ ಇಂಥ ಕೇಸ್ಗಳು ಜಾಸ್ತಿ ಆಗತ್ತಾವ. ಸರ್ಕಾರ ಇದ್ರ ಬದಲಾಗಿ ಹೆಚ್ಚಿನ ಸ್ವಲ್ಪ ಹೆಚ್ಚಿನ ಇದ್ರ ಬಗ್ಗೆ ಸಾಹೇಬ್ರ ತಮ್ಮ ಮುಖಾಂತರ ತಿಳಿಸ್ತೀವಿ, ಕ್ರಮ ತಗೋಬೇಕಿಂತ.
देखो देखो यहाँ देखो. ಹಿಡ್ಕೊಡ್ರಿ ಹಿಡ್ಕೊಡ್ರಿ. ಸರ್, ಪೈಲ ಪೈಲ ಫೋಟೋ ಹೋಗ್ತೀವಿ ಬರ್ರಿ. ಏಕ್ ಸರ್ ಫೋಟೋ ದರ ಪೈಲ ದರೋ ಸರ್. तुम्ही जरा हात धरा रोज. ಹಾಂ, ಅಲ್ಲಿ ಓಕೆ ಗೊತ್ತು. ಹ್ಞೂ, ಓಕೆ ಸರ್, ಹೇಳ್ರಿ.
ನಿನ್ನೆಯ ದಿವಸ ನೇಹಾ ಹಿರೇಮಠ ಅನ್ನೋ ಒಂದು ಬಾಲಕಿಯದು ಸಹ ಇಲ್ಲಿ ಕೊಲೆ ಆಗಿದೆ, ಅಮಾನುಷ ಕೊಲೆ ಆಗೈತೆ. ಅಂಥವ್ರ ಮ್ಯಾಗ ಉಗ್ರ ಕ್ರಮ ತಗೋಬೇಕು, ಅವರಿಗೆ ಗಲ್ಲ ಶಿಕ್ಷೆ ವಿಧಿಸಬೇಕು. ಇಲ್ಲಾಂದ್ರೆ ಅಲ್ಲೇ ಸ್ಪಾಟ್ ಡೆತ್ ಫೈರಿಂಗ್ ಮಾಡಬೇಕು ಅಂತ ಹಂಗಾದ್ರೆ ಏನಾಗತ್ತೆ ರೀ, ಅದು ಒಂದು ಸರ್ಕಾರದ್ದು ಒಂದು ಇದ್ರದ್ದು ಒಂದು ಭಯ ಹುಟ್ಟುತ್ತೆ ಜನರಿಗೆ. ಏನಾಗೈತೆ ಅಂದ್ರೆ ಪರಿಸ್ಥಿತಿ ಯಾರ್ದು ಭಯ ಇಲ್ದಂಗೆ ಆಗೈತೆ. ನಿನ್ನೆ ಒಂದು ಬೆಂಗಳೂರು ಕೇಸ್ ನೋಡಿದ್ವಿ ನಾವು, ಅವ್ನು ನರೇಂದ್ರ ಮೋದಿಗೆ ಬರೇ ಬಂದ್ರಿ, ಅವನ ಅಭಿಮಾನಿಯವ, ಅವನ ರಿಕಾರ್ಡ್ ಹಾಡಿದ್ದಕ್ಕೆ ಅವ್ನು ಕರ್ಕೊಂಡು ಹೋಗಿ ಅವ್ನು ಸಿಕ್ಕಾಪಟ್ಟಿ ಹೊಡೆದು ಈ ನಮೂನೆ ಚಿತ್ರಹಿಂಸೆ ಮಾಡ್ಯಾರ. ಅಂದ್ರೆ ಏನಿದು ಕಾನೂನು ವ್ಯವಸ್ಥೆ ಎಲ್ಲರೂ ಯಾರು ಬೇಕಾದ್ರು ಕೈಯಾಗ ತೊಗೊಳಕತ್ತಾರ, ಯಾರಿಗೂ ಹೆದರಿಕಿಲ್ದಂಗೆ ಆಗೈತೆ. ತಮ್ಮ ಮುಖಾಂತರ ಮತ್ತು ಜಿಲ್ಲಾಧಿಕಾರಿ ಮುಖಾಂತರ ತಾವು ತಿಳಿಸ್ತೀವಿ. ಇವ್ರ ಮೇಲೆ ನಿರ್ದಾಕ್ಷಿಣ್ಯ ಎಲ್ಲರ ಮೇಲೆ ಕ್ರಮ ತಗೋಬೇಕಂತ ತಿಳ್ಕೊಂಡು ದಯಮಾಡಿ ತಮ್ಮಲ್ಲಿ ನಾವು ಕೇಳ್ಕೊಂಡು ಈ ಮನವಿ ಪತ್ರವನ್ನು ಸರ್ಕಾರಕ್ಕೆ ಒಪ್ಪಿಸ್ಬೇಕಂತ ತಿಳ್ಕೊಂಡು.